Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Bagepalli ಪಟ್ಟಣದ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಜುಲೈ ಹನ್ನೆರಡರಂದು ರಾಷ್ಟ್ರೀಯ ಲೋಕ್ ಅದಾಲತ್ ನಡೆಯಲಿದೆ ಎಂದು ಹಿರಿಯ ಶ್ರೇಣಿಯ ನ್ಯಾಯಾಧೀಶರಾದಂತಹ ಶ್ರೀಮತಿ ಭಾರತಿ ಅವರು ಹೇಳಿದ್ದಾರೆ. ಪಟ್ಟಣದಲ್ಲಿ ಶನಿವಾರ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಲೋಕ್ ಅದಾಲತ್ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ನ್ಯಾಯಾಲಯದಲ್ಲಿ ಬಾಕಿ ಇರುವ ಹಾಗೂ ವ್ಯಾಜ್ಯಪೂರ್ವ ವಿವಿಧ ರೀತಿಯ ಪ್ರಕರಣಗಳನ್ನು ಅದಾಲತ್ನಲ್ಲಿ ಇತ್ಯರ್ಥಪಡಿಸಿಕೊಳ್ಳಬಹುದು. ಕಕ್ಷಿದಾರರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹಿರಿಯ ಶ್ರೇಣಿಯ ನ್ಯಾಯಾಧೀಶರಾದ ಶ್ರೀಮತಿ ಭಾರತಿ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಸಿವಿಲ್ ವ್ಯಾಜ್ಯ, ಕಾರ್ಮಿಕ ವ್ಯಾಜ್ಯ, ಬ್ಯಾಂಕುಗಳ ಸಾಲ ಪ್ರಕರಣ, ಕ್ರಿಮಿನಲ್ ಪ್ರಕರಣ, ವೈವಾಹಿಕ ಕೌಟುಂಬಿಕ ಚೆಕ್ ಅಮಾನ್ಯ ಪ್ರಕರಣಗಳು, ಬ್ಯಾಂಕ್ ಸಾಲ ವಸೂಲಾತಿ, ಮೋಟಾರ್ ಅಪಘಾತ ಪರಿಹಾರ, ನ್ಯಾಯಾಲಯದಲ್ಲಿನ ಪ್ರಕರಣ ಸೇರಿದಂತೆ ಸಂಧಾನ ಮೂಲಕ ವಿವಿಧ ಪ್ರಕರಣಗಳು ಇದರಲ್ಲಿ ಇತ್ಯರ್ಥಪಡಿಸಲು ಅವಕಾಶವಿದೆ. ರಾಜಿ ಸಂಧಾನದಿಂದ ಯಾರಿಗೂ ಅನ್ಯಾಯ ಆಗಲ್ಲ, ಇಬ್ಬರಿಗೂ ನ್ಯಾಯ ಸರಿಯಾದ ನ್ಯಾಯ ಲಭಿಸುತ್ತದೆ. ಅನಾವಶ್ಯಕ ಕೋರ್ಟ್ಗೆ ಅಲೆಯುವುದು ತಪ್ಪಿ ಹಣ ಮತ್ತು ಶ್ರಮ ಎರಡೂ ಉಳಿತಾಯ ಆಗುತ್ತದೆ. ಶಾಂತಿ ಸೌಹಾರ್ದ ವಾತಾವರಣ ಕಲ್ಪಿಸಿದಂತಾಗುತ್ತದೆ ಎಂದು ಹೇಳಿದ್ದಾರೆ.
ಕಕ್ಷಿಗಾರರ ಜೊತೆ ಹೆಚ್ಚಿನ ಒಡನಾಟವನ್ನು ನೀವು ವಕೀಲರುಗಳು ಇಟ್ಕೊಂಡಿರ್ತೀರಿ. ಸೊ ಹಾಗಾಗಿ ನಿಮ್ಮ ಕಚೇರಿಗೆ ಅವ್ರನ್ನ ಕರೆದು ಕೂ ಅವ್ರನ್ನ ಕೂರಿಸಿ ಮಾತನಾಡಿದಾಗ ನಿಜವಾಗಿ ಅವರು ಒಪ್ಕೋತಾರೆ ಅಂತ ನಾನೊಂದು ಭಾವಿಸ್ತೀನಿ. ಸೊ ಹಾಗಾಗಿ ಅಂತ ಯಾವೆಲ್ಲ ನಮ್ಮ ಎರಡು ನ್ಯಾಯಾಲಯಗಳಲ್ಲಿ ಇರುವಂತಹ ವಿಭಾಗ ಕೋರಿ ಹಾಕಿರುವಂತಹ ದಾವೆಗಳಲ್ಲಿ ತಾವುಗಳು ವಕೀಲರುಗಳು ಸ್ವಲ್ಪ ಹೆಚ್ಚಿಗೆ ಒಂದು ಇದನ್ನು ಆಸಕ್ತಿಯನ್ನು ತೋರಿಸಿದರೆ ಖಂಡಿತವಾಗಿಯೂ ಕೂಡ ಹೆಚ್ಚಿನ ವಿಭಾಗ ಕೋರಿ ಬಂದಂತಹ ದಾವೆಗಳನ್ನು ನ್ಯಾಯಾಲಯಗಳಲ್ಲಿ ಶೀಘ್ರ ಪರಿಹಾರವನ್ನು ಕೊಡುವ ಮೂಲಕ ಇತ್ಯರ್ಥ ಪಡಿಸಬಹುದಾಗಿರುತ್ತೆ.
ಈ ಸಂದರ್ಭದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಮಂಜುನಾಥಾಚಾರಿ ಮಾತನಾಡಿ, ಲೋಕ್ ಅದಾಲತ್ನಲ್ಲಿ ಆಗುವ ತೀರ್ಮಾನವೇ ಅಂತಿಮ. ಪ್ರಕರಣ ಇತ್ಯರ್ಥವಾದ ಬಳಿಕ ಮೇಲ್ಮನವಿಗೆ ಅವಕಾಶ ಇರುವುದಿಲ್ಲ. ಸಾರ್ವಜನಿಕರು ತಮ್ಮ ವ್ಯಾಜ್ಯಪೂರ್ವ ಹಾಗೂ ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಜುಲೈ ಹನ್ನೆರಡರಂದು ನಡೆಯಲಿರುವ ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ಇತ್ಯರ್ಥಪಡಿಸಿಕೊಳ್ಳಬಹುದಾಗಿದೆ ಎಂದು ಹೇಳಿದ್ದಾರೆ.
ಹಾಗೂ ಆ ದಿನ ಏನು ರಾಜಿ ಸಂಧಾನ ಮಾಡೋ ಇದಿದೆ, ಅದಕ್ಕೆ ಮೀಡಿಯೇಷನ್ ಇರ್ತಾರೆ. ಒಂದು ವೇಳೆ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಡೈಲಮಾದಲ್ಲಿರೋ ಸಹ ಪ್ರಕರಣಗಳು ರೆಫರ್ ಮಾಡಿ ಅವತ್ತು ಕೂತ್ಕೊಂಡು ನ್ಯಾಯಾಧೀಶರು ಮತ್ತು ಏನು ಮೀಡಿಯೇಷನ್ ಮಾಡೋರು ಇರ್ತಾರಲ್ಲ, ಅವ್ರನ್ನೆಲ್ಲ ಸೇರಿಸಿ ಏನೋ ಒಂದು ಕನ್ಕ್ಲೂಷನ್ ಮಾಡಿ ಕ್ಲೋಸ್ ಮಾಡೋಣ. ಒಳ್ಳೆಯ ರೀತಿಯಲ್ಲಿ ಎಲ್ಲ ಸಹಕಾರ ಮಾಡಬೇಕು ಅಂತೇಳಿ ಎಲ್ಲರ ಹತ್ರನೂ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಮಂಜುನಾಥ್, ಉಪಾಧ್ಯಕ್ಷರಾದ ಸಿ ರವಿ, ಕಾರ್ಯದರ್ಶಿ ಬಿಂದು ಕುಮಾರಿ, ಖಜಾಂಚಿ ಆರ್ ಜಯಪ್ಪ, ವಕೀಲರಾದ ನಾಗಭೂಷಣ, ಬಾಲು ನಾಯಕ್ ಹಾಗೂ ಇತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಹಿಂದಿನ ಎರಡು ಬಾರಿ ನಡೆದಂತಹ ಲೋಕ ಅದಾಲತ್ ಪ್ರಕ್ರಿಯೆಗಳಲ್ಲಿ ಅತಿ ಹೆಚ್ಚಿನ ಪೆಂಡಿಂಗ್ ಕೇಸಸ್ಗಳು ಡಿಸ್ಪೋಸಲ್ ಆಗಿದೆ. ಆ, ನಮ್ಮ ಪಿ ಡಿ ಜೆ ಮೇಡಮ್ ಅವರು ಕೂಡ ಅದ್ರ ಬಗ್ಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಸೊ ನಮಗೆ ಒಂದು ಮುಂದಿನ ಲೋಕ ಅದಾಲತ್ಗಳಲ್ಲೂ ಕೂಡ ಒಂದು ಏನು ಪೆಂಡಿಂಗ್ ಕೇಸಸ್ ಇದೆ ಅದೆಲ್ಲ ಮುಗಿಸ್ಕೊಡ್ತೀರಾ. ಬಹುಪಾಲು ಆ, Chikkaballapur ಜಿಲ್ಲೆಯಲ್ಲಿ ನಮ್ಮ Bagepalli ತಾಲೂಕು ಮುಂಚೂಣಿಯಲ್ಲೇ ಇರ್ತದೆ ರಾಜಿ ಸಂಧಾನದಲ್ಲಿ ಅಂತ ನಾನು ಆಶಯ ಇಟ್ಕೊಂಡಿದ್ದೀನಿ. ಎಲ್ಲರೂ ಕೂಡ ಜೂನಿಯರು ಸೀನಿಯರ್ಗಳ ಅಂತ ಭೇದ ಭಾವ ಇಲ್ದೇನೆ ಯಾವ ಒಂದು ಪ್ರಕರಣಗಳು ರಾಜಿ ಆಗ್ಬೋದು ಅಂತ ಮೇಡಮ್ ಅವ್ರು ಹೇಳಿದ್ದಾರೆ. ಅದನ್ನ ಸ್ವಲ್ಪ ಗುರುತಿಸಿ ಆ, ನ್ಯಾಯಾಲಯದಲ್ಲಿ ಒಂದು ಇತ್ಯರ್ಥ ಆಗ್ಲಿಕ್ಕೆ ಅನುವು ಮಾಡಿಕೊಡಿ ಅಂತ ಕೇಳ್ಕೊತೀನಿ.
ರಾಜ್ಯದಾದ್ಯಂತ ನಮ್ಮ ಕ್ಲಿನಿಕ್ಗಳನ್ನ ನಂಬರ್ ಒನ್ ಕ್ಲಿನಿಕ್ಗಳನ್ನಾಗಿ ಮಾರ್ಪಡಿಸುವಲ್ಲಿ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಹೊಸ ಪ್ರಯೋಗಕ್ಕೆ ಕೈ ಹಾಕಿದ್ದಾರೆ. ಜನಸಾಮಾನ್ಯರಿಗೆ, ಬಡವರಿಗೆ ಮತ್ತು ಎಲ್ಲರಿಗೂ ಉತ್ತಮ ಆರೋಗ್ಯ ಸೇವೆಯನ್ನ ಒದಗಿಸುವಲ್ಲಿ ನಮ್ಮ ಕ್ಲಿನಿಕ್ಗಳು ಉತ್ತಮ ಸೇವೆಯನ್ನ ಮಾಡುತ್ತಿದೆ. ಈ ನಿಟ್ಟಿನಲ್ಲಿ ನಮ್ಮ ಕ್ಲಿನಿಕ್ಗಳಿಗೆ ಹೊಸ ಪ್ರಯೋಗಗಳ ಮೂಲಕ ಕಾರ್ಯಕಲ್ಪ ತರುವಲ್ಲಿ ಹೊಸ ಯೋಜನೆಗಳನ್ನ ರೂಪಿಸಿದ್ದಾರೆ. ಗುರುವಾರ ಹಾಗೂ ಶನಿವಾರ ಯೋಗ ಕಲಿಕೆಯನ್ನ ಜಾರಿಗೆ ತಂದಿದೆ Bagepalli ಪಟ್ಟಣದ ನಮ್ಮ ಕ್ಲಿನಿಕ್ ಎರಡು.
ನಿಮ್ಮ ಎಡಭುಜದಲ್ಲಿ ಸೆಳೆತವನ್ನು ಗಮನಿಸಿ, ಬಲಭುಜದಲ್ಲಿ
ಡಾಕ್ಟರ್ ಪವನ್ ರೆಡ್ಡಿ ಮಾತನಾಡಿ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಟ್ಟಣೆ ಹೆಚ್ಚಿದ್ದು ರೋಗಿಗಳು ಕಾಯುವ ಪರಿಸ್ಥಿತಿ ಇದೆ. ಆ ಹೊರೆಯನ್ನ ತಪ್ಪಿಸುವ ಉದ್ದೇಶದಿಂದ ನಮ್ಮ ಕ್ಲಿನಿಕ್ ಆರಂಭಿಸಲಾಗಿದೆ. ಕ್ಲಿನಿಕ್ನಲ್ಲಿ ತಲಾ ಒಬ್ಬ ವೈದ್ಯ, ಶುಶ್ರೂಷಕ, ಪ್ರಯೋಗಾಲಯ ತಜ್ಞ, ಡಿ ದರ್ಜೆ ನೌಕರ ಇರಲಿದ್ದಾರೆ. ಒಟ್ಟು ಹನ್ನೆರಡು ಆರೋಗ್ಯ ಸೇವೆಗಳ ಪ್ಯಾಕೇಜ್ ಲಭ್ಯವಿದ್ದು ಬಡವರು, ಕೂಲಿ ಕಾರ್ಮಿಕರಿಗೆ, ದಿನಗೂಲಿ ನೌಕರರಿಗೆ ಅನುಕೂಲವಾಗಲಿದೆ ಎಂದರು. ಕ್ಲಿನಿಕ್ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಮೂವತ್ತರವರೆಗೆ ಸೋಮವಾರದಿಂದ ಶನಿವಾರದವರೆಗೆ ಕಾರ್ಯನಿರ್ವಹಿಸಲಿದೆ. ಹೊರರೋಗಿಗಳ ತಪಾಸಣೆ ಕೊಠಡಿ, ಚುಚ್ಚುಮದ್ದು ನೀಡುವ ಕೊಠಡಿ, ಪ್ರಯೋಗಾಲಯ, ಔಷಧಿ ದಾಸ್ತಾನು ಮತ್ತು ವಿತರಣಾ ಕೊಠಡಿಗಳಿವೆ. ಶೌಚಾಲಯ ವ್ಯವಸ್ಥೆ ಕಲ್ಪಿಸಲಾಗಿದೆ ಹಾಗೂ ಪ್ರತಿ ತಿಂಗಳು ನಮ್ಮ ಕ್ಲಿನಿಕ್ ಎರಡು ವತಿಯಿಂದ ಗ್ರಾಮೀಣ ಪ್ರದೇಶದಲ್ಲಿ ವಿಶೇಷ ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸಲಾಗುತ್ತಿದೆ ಎಂದು ಹೇಳಿದ್ದಾರೆ.
ಸಾರ್ವಜನಿಕರೆಲ್ಲ ಬಂದ್ಬಿಟ್ಟು ಇಲ್ಲಿ ಹನ್ನೆರಡು ಚಿಕಿತ್ಸೆಗಳು ನಮ್ಮ ಹತ್ರ ಪ್ಯಾಕೇಜ್ಗಳು ಸಿಗ್ತದೆ, ಇದನ್ನು ಸೊ ಉಪಯೋಗಿಸ್ಕೋಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಇದೇ ಡಿಪೋ ರೋಡಲ್ಲಿರುವಂಥ ನಮ್ಮ ಕ್ಲಿನಿಕ್ಕು ಇದು Bagepalli ಅಂತ ನಿಯರ್ ಹತ್ರ ಟಿ ವಿ ಕ್ರಾಸ್ ಹತ್ರ ಇರ್ತದೆ. ಬಂದು ನೀವೆಲ್ಲ ನೋಡಿಸ್ಕೋಬೇಕಂತ.
ಈ ಸಂದರ್ಭದಲ್ಲಿ ಆರ್ ಹನುಮಂತರೆಡ್ಡಿ, ಯೋಗ ಶಿಕ್ಷಕರಾದ ರಘುನಾಥ್ ರೆಡ್ಡಿ, ಆರೋಗ್ಯ ನಿರೀಕ್ಷಕ ಮಂಜುನಾಥ ಹಾಗೂ ಯೋಗ ಬಂಧುಗಳು ಹಾಜರಿದ್ದರು.
ನಿಮ್ಮ ಬಲಗೈಯನ್ನು ನೇರವಾಗಿ ಮೇಲಕ್ಕೆತ್ತಿ ಬಲಗೈ ನಿಧಾನವಾಗಿ ಎಡಬದಿಯಿಂದ ನಿಮ್ಮ ಎಡಗಾಲು ಹಾಗೆ ಬೆರಳನ್ನ ಹಿಡಿದುಕೊಳ್ಳಿ.
ವರದಿ ಗೋಪಾಲರೆಡ್ಡಿ, Nandi ಟಿವಿ, Bagepalli.
ಸಾಧ್ಯವಾದಷ್ಟು ಅಭ್ಯಾಸ ಮಾಡಿ, ಹೆಚ್ಚು ಏನು ಶ್ರಮ ಬೇಡ. ಹಾಗೆ ನಿಧಾನವಾಗಿ ಬೆನ್ನು ಕತ್ತು ಹಿಂದಕ್ಕೆ ತಿರುಗಿಸಿ. ನಿಮ್ಮ ಎಡಗೈ ಮೇಲೆ ಹೆಚ್ಚು ಭಾರ ಇರುವುದು ಬೇಡ.
Chintamani ನಗರಸಭೆ ವ್ಯಾಪ್ತಿಯಲ್ಲಿ ಹಾಗೂ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ನೂರ ಐವತ್ತ ಆರು ಪಾಯಿಂಟ್ ನಾಲ್ಕು ಆರು ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ನಗರಾಭಿವೃದ್ಧಿ ಸಚಿವರಾದಂತಹ ಬೈರತಿ ಸುರೇಶ್ ಅವರು ಹಾಗೂ ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಚಾಲನೆ ನೀಡಿದ್ದಾರೆ. Chintamani ನಗರದ ಪಾಲಿಟೆಕ್ನಿಕ್ ಮೈದಾನದಲ್ಲಿ ರಾಜ್ಯದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಇನ್ನೂರು ವಿಶೇಷ ಚೇತನರಿಗೆ ಸ್ಕೂಟರ್ ವಿತರಣೆ, ಎರಡು ಕೋಟಿ ಹದಿನಾರು ಲಕ್ಷ ವೆಚ್ಚದಲ್ಲಿ ಕನ್ನಂಪಲ್ಲಿ, ತಿಮ್ಮಸಂದ್ರ, ಶಾಂತಿನಗರ, ಟಿಪ್ಪು ನಗರ, ಮಾಳಪಲ್ಲಿ, ಶ್ರೀರಾಮನಗರ ಮತ್ತು ಎನ್ಎನ್ಟಿ ರಸ್ತೆ, ಅನಕಲ್ಲು, ಕೊಡಿಗೆಹಳ್ಳಿ, ಮುತ್ತಕದಹಳ್ಳಿ, ನಿಮ್ಮಕಾಯಿಲಹಳ್ಳಿ ಕೇಂದ್ರಗಳಲ್ಲಿ ಹನ್ನೊಂದು ನೂತನ ಅಂಗನವಾಡಿ ಕೇಂದ್ರಗಳ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ಚಿನ್ನಸಂದ್ರದ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಹೆಚ್ಚುವರಿ ಕೊಠಡಿಗಳ ನಿರ್ಮಾಣಕ್ಕೆ ಚಾಲನೆ ಸೇರಿ ಕೊಂಡ್ಲಿಗಾನಹಳ್ಳಿ ಕಿರಿಯ ಪ್ರಾಥಮಿಕ ಶಾಲೆ, ಕಾಕತಿ ಸರ್ಕಾರಿ ಪ್ರೌಢಶಾಲೆ, ಕೆ ರಾಗುಟ್ಟಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಒಟ್ಟು ಒಂದು ಪಾಯಿಂಟ್ ಒಂದು ನಾಲ್ಕು ಕೋಟಿ ವೆಚ್ಚದ ಕಾಮಗಾರಿಗಳು ಪೂರ್ಣಗೊಂಡಿದ್ದು ಉದ್ಘಾಟನೆಗೊಂಡವು. ಕಾರ್ಯಕ್ರಮವನ್ನು ಉದ್ದೇಶಿಸಿ ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸುರೇಶ್ ಅವರು ಮಾತನಾಡಿ, ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಅಭಿವೃದ್ಧಿ ವಿಚಾರದಲ್ಲಿ ದೂರದೃಷ್ಟಿಯುಳ್ಳ ನಾಯಕರಾಗಿದ್ದಾರೆ. ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಅವರು ಉತ್ತಮ ಆಡಳಿತ ನೀಡುತ್ತಿದ್ದಾರೆ, ಜನಪರ ಕಾರ್ಯಕ್ರಮಗಳನ್ನ ಮಾಡುತ್ತಾ ಬರುತ್ತಿದ್ದಾರೆ. ಇಂತಹ ನಾಯಕರ ಜೊತೆಯಲ್ಲಿ ನಮಗೆ ಮಂತ್ರಿ ಸ್ಥಾನ ದೊರಕಿರುವುದು ಸಂತಸದ ಸಂಗತಿ ಎಂದು ಹೇಳಿದ್ದಾರೆ.
ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ಸರಿ ಇಟ್ಟಿದ್ವಿ. ಈ ಥರ ಕ್ಷುಲ್ಲಕ ಮಾತುಗಳು ಮಾನ್ಯ ಲೋಕಸಭಾ ಸದಸ್ಯರಿಗೆ ಇದು ಅವರ ಜನತೆಗೆ ಒಳ್ಳೇದಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ತಾಲೂಕಿನ ವಿವಿಧ ಕಡೆ ಒಟ್ಟು ಎಪ್ಪತ್ತ ಏಳು ಪಾಯಿಂಟ್ ಒಂದು ಏಳು ಲಕ್ಷ ವೆಚ್ಚದಲ್ಲಿ ಹನ್ನೊಂದು ಸಾವಿರ ಎಲ್ಪಿಎಚ್ ಸಾಮರ್ಥ್ಯದ ಹತ್ತು ಶುದ್ಧ ಕುಡಿಯುವ ನೀರಿನ ಘಟಕಗಳು ಲೋಕಾರ್ಪಣೆಗೊಂಡಿವೆ. ತಾಲೂಕಿನ ವಿವಿಧ ಕಡೆ ಕಲ್ಯಾಣಿಗಳ ಪುನಶ್ಚೇತನ, ದೊಡ್ಡ ಕುಂಟೆಗಳ ಅಭಿವೃದ್ಧಿ, ಚರಂಡಿ ನಿರ್ಮಾಣದ ಒಟ್ಟು ಒಂದು ಪಾಯಿಂಟ್ ಒಂಬತ್ತು ಐದು ಕೋಟಿ ರು ಕಾಮಗಾರಿಗೆ, ಅಲ್ಪಸಂಖ್ಯಾತರ ವಾಸಸ್ಥಳಕ್ಕೆ ಸಂಪರ್ಕ ಕಲ್ಪಿಸುವ ಏಳು ಕೋಟಿ ರಸ್ತೆ ಕಾಮಗಾರಿ, ನಗರ ಭಾಗಗಳಾದಂತಹ ನೆಕ್ಕುಂದಿಪೇಟೆ, ಮೆಹಬೂಬ್ ನಗರ, ಬಾಂಬು ಬಜಾರ್, ವೆಂಕಟಗಿರಿ ಕೋಟೆ, ಅಬ್ಬುಗುಂಡು, ವೆಂಕಟೇಶ್ವರ ಬಡಾವಣೆ, ಆಶ್ರಯ ಬಡಾವಣೆ, ಎನ್ಎನ್ಟಿ ಹಿಂಭಾಗ, ಕೆಜಿಎನ್ ಬಡಾವಣೆ, ಶಾಂತಿನಗರ, ಕೀರ್ತಿನಗರ, ಜೆಜೆ ಕಾಲೋನಿ ಭಾಗಗಳಲ್ಲಿ ಐದು ಕೋಟಿ ವೆಚ್ಚದ ರಸ್ತೆ ಒಳಚರಂಡಿ ವ್ಯವಸ್ಥೆ ಮೇಲ್ದರ್ಜೆಗೆ ಏರಿಸುವ ನಲವತ್ತಾರು ಪಾಯಿಂಟ್ ಏಳು ಸೊನ್ನೆ ವೆಚ್ಚದ ಕಾಮಗಾರಿಗೆ ಚಾಲನೆ, ಏಳು ಪಾಯಿಂಟ್ ನಾಲ್ಕು ಆರು ಕಿಲೋಮೀಟರ್ ಒಳಚರಂಡಿ ಸಂಪರ್ಕವನ್ನ ಕಲ್ಪಿಸಲಾಗಿದೆ. ಇನ್ನು ಮುಂತಾದ ಕಾರ್ಯಗಳಿಗೆ ಇಂದು ಉದ್ಘಾಟನೆ ಮಾಡಲಾಗಿದೆ ಎಂದು ಹೇಳಿದ್ದಾರೆ.
ಅವಕಾಶ ಇದೆ. ಅದರಿಂದ ನಾನು ನನ್ನ ಜಿಲ್ಲೆ ಬಗ್ಗೆಯೂ ಇವತ್ತು ಬಹಳ ಜವಾಬ್ದಾರಿಯುತವಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಈಗ ನಮ್ಮ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕುಗಳಲ್ಲಿ ಮತ್ತು ಪಕ್ಕದ ಜಿಲ್ಲೆಯಲ್ಲೂ ಅಷ್ಟೇ, ಇವತ್ತು ನಾವು Kolar ಲ್ಲಿ ನಾವು ಕಾಲೇಜುಗಳಿಗೆ ಏನು ಅನುದಾನ ಕೊಡಬೇಕು, ಎಲ್ಲ ಒಟ್ಟಾರೆಯಾಗಿ ಈ ಭಾಗದಲ್ಲಿ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಅದಕ್ಕೆ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಇವರು ಪದೇ ಪದೇ ಸರ್ಕಾರದಲ್ಲಿ ಹಣ ಇಲ್ಲ ಹಣ ಇಲ್ಲ ಅಂತ ಹೇಳ್ತಾ ಇರ್ತಾರಲ್ಲ, ಇವೆಲ್ಲ ನಾವು ಯಾವ ರೀತಿ ತರುವಂಥ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ಇದು ಮನಸ್ಸಿದ್ರೆ ಮಾರ್ಗ, ಪ್ರಯತ್ನ ಪಟ್ಟರೆ ಖಂಡಿತ ಸಾಧ್ಯ ಇದೆ. ಆದರೆ ನನಗೂ ಇನ್ನೂ ಭಾಳಷ್ಟು ಆಸೆ ಇದೆ, ಇನ್ನು ಹಲವಾರು ಯೋಜನೆಗಳು ಮಾಡಬೇಕು ಅಂತ. ಆದರೆ ಸೀಮಿತವಾಗಿ ಇಷ್ಟು ಪ್ರಯತ್ನ ಪಟ್ಟು ಮಾಡುವಂಥ ಕೆಲಸ ಮಾಡಿದ್ದೀವಿ, ಇನ್ನೂ ಭಾಳಷ್ಟು ಮಾಡುವಂಥದ್ದು ಇದೆ.
ಈ ಸಂದರ್ಭದಲ್ಲಿ Kolar ಲೋಕಸಭಾ ಕ್ಷೇತ್ರದ ಸಂಸದರಾದ ಮಲ್ಲೇಶ್ ಬಾಬು, ವಿಧಾನ ಪರಿಷತ್ ಸದಸ್ಯರಾದ ಡಿಟಿ ಶ್ರೀನಿವಾಸ್, ನಗರಸಭಾ ಅಧ್ಯಕ್ಷರಾದಂತಹ ಜಗನ್ನಾಥ್, ಉಪಾಧ್ಯಕ್ಷೆ ರಾಣಿಯಮ್ಮ, ಜಿಲ್ಲಾಧಿಕಾರಿಗಳಾದ ರವೀಂದ್ರ, ಸಿಇಒ ನವೀನ್ ಭಟ್, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಪೌರಾಯುಕ್ತರಾದ ಜಿಎನ್ ಚಲಪತಿ ಸೇರಿದಂತೆ ನಗರಸಭಾ ಸದಸ್ಯರು, ಮುಖಂಡರುಗಳು ಭಾಗವಹಿಸಿದ್ರು. ಮನುಷ್ಯನಿಗೆ ಏನೂ ಶಾಶ್ವತವಲ್ಲ, ನಾವು ಮಾಡುವ ಕೆಲಸಗಳೇ ನಮ್ಮನ್ನ ಸಮಾಜದಲ್ಲಿ ಗುರುತಿಸುವಂತೆ ಮಾಡುತ್ತದೆ ಎಂದು ಸಮಾಜ ಸೇವಕರಾದಂತಹ ಕದಿರನ್ನಗಾರಿಪಲ್ಲಿಯ ಅಶೋಕ್ ಅವರು ತಮ್ಮ ಅಭಿಪ್ರಾಯವನ್ನ ಹೇಳಿದ್ದಾರೆ. ಸಮಾಜ ಸೇವಕ ಕದಿರನ್ನಗಾರಿಪಲ್ಲಿ ಅಶೋಕ್ ಅಭಿಮಾನಿ ಬಳಗದ ವತಿಯಿಂದ ಅಶೋಕ್ ಅವರ ಜನ್ಮದಿನದ ಪ್ರಯುಕ್ತ ಪಟ್ಟಣದ ಹೊರವಲಯದ ಗಡಿದಂ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಹಾಗೂ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬ್ರೆಡ್ ಹಾಗೂ ಹಣ್ಣು ಹಂಪಲು ವಿತರಿಸಿ ಗೂಳೂರು ರತು ವೃದ್ಧಾಶ್ರಮದಲ್ಲಿ ಕೇಕ್ ಕತ್ತರಿಸಿ ಅನ್ನದಾನ ಮಾಡುವ ಮೂಲಕ ಸರಳವಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜನ್ಮದಿನದ ಹೆಸರಲ್ಲಿ ಮೋಜು ಮಸ್ತಿ ಮಾಡುವ ಬದಲು ಅಸಹಾಯಕರಿಗೆ ಸಹಾಯ ಆಗುವಂತಹ ಕೆಲಸ ಆಗಬೇಕು. ದಾನ ಧರ್ಮ ಒಂದೇ ಮನುಷ್ಯನಿಗೆ ನೆಮ್ಮದಿ ನೀಡುತ್ತದೆ. ಸಂಪತ್ತು ಇದ್ದವರಿಗೆ ದಾನದ ಗುಣ ಇರುವುದಿಲ್ಲ, ದಾನ ಮಾಡುವವರಿಗೆ ಸಂಪತ್ತು ಇರುವುದಿಲ್ಲ.
ಆದರೆ ಈ ಎರಡೂ ಗುಣಗಳು ಇದ್ದವರು ಸಮಾಜ ಸೇವಕರಾಗುತ್ತಾರೆ. ಮನುಷ್ಯನಿಗೆ ಏನೂ ಶಾಶ್ವತವಲ್ಲ, ನಾವು ಮಾಡುವ ಒಳ್ಳೆಯ ಕೆಲಸಗಳೇ ನಮ್ಮನ್ನ ಸಮಾಜ ಗುರುತಿಸುವಂತೆ ಮಾಡುತ್ತದೆ. ದಾನ ಧರ್ಮ ಮಾಡಲು ಯಾವುದೇ ರೀತಿಯ ಭೇದ ಭಾವ ಬೇಕಾಗಿಲ್ಲ. ಕಷ್ಟದಲ್ಲಿ ಇದ್ದವರನ್ನ ಕಂಡು ನಮ್ಮ ಕೈಲಾದ ಸಹಾಯ ಮಾಡಬೇಕು, ಅದುವೇ ಮಾನವ ಧರ್ಮ ಎಂದು ಹೇಳಿದ್ದಾರೆ.
ಊಟ ಆಸ್ಪತ್ರೆಗೆ ಅನ್ನ ಹಂಬಲ ಎಲ್ಲ ಕೊಟ್ಟು ಸಮಾಜ ಸೇವೆ ಥರ ಮಾಡ್ತಿದ್ದಾರೆ. ಅದು ನಮಗೆ ನನ್ನ ಜನ್ಮದಿನ ದಿವಸ ಮಾಡ್ತಾ ಇರೋದು ನಂಗೆ ತುಂಬ ಸಂತೋಷ ಕೊಡ್ತಾ ಇದೆ. ಸೊ ವರ್ಷ ವರ್ಷದಂತೆ ಈ ವರ್ಷವೂ ಅವರು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಸಂತೋಷ.
ಯುವ ಮುಖಂಡ ಕದರನ್ನ ಗಾರಿಪಲ್ಲಿ ವೇಣು ಮಾತನಾಡಿ, ತಾವು ಮಾಡಿದ ಸಂಪಾದನೆಯಲ್ಲಿ ಸ್ವಲ್ಪ ಮಟ್ಟಿಗಾದರೂ ಸಮಾಜದಲ್ಲಿನ ಬಡವರಿಗೆ ಸಹಾಯವಾಗಲೆಂದು ಸಮಾಜ ಸೇವೆ ಮಾಡುತ್ತಿರುವ ಅಶೋಕ್ ಅಣ್ಣನವರಿಗೆ ಅವರ ಸೇವೆಗೆ ಶ್ಲಾಘನೀಯ ಎಂದು ಹೇಳಿದ್ದಾರೆ.
ಸುಮಾರು ಐವತ್ತರಿಂದ ಅರವತ್ತು ಅಭಿಮಾನಿ ಬಳಗದವರು ಕೂಡ ಇವತ್ತು ಸೆಲೆಬ್ರೇಷನ್ ಮಾಡಿದ್ದಾರೆ. ಸ್ನೇಹಿತರು ಕೂಡ, ಅಶೋಕ್ ಸರ್ ಕೂಡ ಬಂದು ಅವರ ನೇತೃತ್ವದಲ್ಲಿ ಇವತ್ತು ನಾವು ಅನ್ನ ಹಂಬಲ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ, ನಿಜವಾಗ್ಲೂ ಅಭಿಮಾನಿ ಬಳಗದವರು ಕೂಡ ಇವತ್ತು ಮಾಡಿದ್ದೀವಿ. ಯಾಕಂದ್ರೆ ಶ್ರೀಯುತರ ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡೋದಕ್ಕೆ ಅವರಷ್ಟು ಬಿಜಿ ಶೆಡ್ಯೂಲ್ ಇದ್ರೂ ಕೂಡ ಇವತ್ತು ಆ, Bagepalli ಗೆ ಭೇಟಿ ಕೊಟ್ಟಿರೋದು ಒಂದು ವಿಶೇಷವಾಗಿದೆ. ಈ ತರ ಒಂದು ಹುಟ್ಟುಹಬ್ಬ ಆಚರಣೆ ಮಾಡೋದು ಒಂದು ಮಾದರಿ ಅಂತ ಹೇಳ್ಬೋದು. Thank you.
ಈ ಸಂದರ್ಭದಲ್ಲಿ ವಿಕಾಸ್ ಕಾಲೇಜು ಪ್ರಾಂಶುಪಾಲ ಶಿವಣ್ಣ, ಮುಖಂಡರಾದ ವೇಣುಸ್ವಾಮಿ, ವೇಣು, ಸದಾರಾಜ್, ಯಶವಂತ್, ಬಾಲಾಜಿ, ರವಿ, ರಂಜಿತ್, ಸುರೇಂದ್ರ ಶರ್ಮಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.